ಬೂರುಗಮಾಕಲಹಳ್ಳಿ ಶ್ರೀ ಮಾರುತಿ ಸೇವಾ ಟ್ರಸ್ಟ್ಗೆ ಸೇರಿದ ಆಸ್ತಿ ಧ್ವಂಸ, ಸೂಕ್ತ ಕ್ರಮಕ್ಕೆ ಆಗ್ರಹ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಬೂರುಗಮಾಕಲಹಳ್ಳಿ ಗ್ರಾಮದ ಶ್ರೀ ಮಾರುತಿ ಸೇವಾ ಟ್ರಸ್ಟ್ಗೆ ಸಂಬಂಧಪಟ್ಟ ಸ್. ನಂ. 58 ಡಿವಿಷನ್ 2 ಈ ನಂಬರಿನ ಜಮೀನು ಸುತ್ತಲೂ ಅಳವಡಿಸಿದ್ದ ಕಲ್ಲು ಚಪ್ಪಡಿ ತಡೆಗೋಡೆ ಹಾಗೂ ತಂತಿ ಬೇಲಿಯನ್ನು ಸುಮಾರು 3 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಳವಡಿಸಲಾಗಿದ್ದು, ಈ ಆಸ್ತಿಯ ಪಕ್ಕದ ಜಮೀನಿನವರಾದ ನಂದೀಶ್, ಶ್ರೀನಿವಾಸರೆಡ್ಡಿ, ಮಂಜುನಾಥರೆಡ್ಡಿ, ಅಶೋಕರೆಡ್ಡಿ, ಪ್ರಕಾಶರೆಡ್ಡಿ, ಅರವಿಂದ್, ಪವನ್ ಎಂಬುವವರು ಅಕ್ರಮವಾಗಿ ಗುಂಪು ಕಟ್ಟಿಕೊಂಡು ಬಂದು ಜಮೀನಿನ ಸುತ್ತ ಅಳವಡಿಸಿದ್ದ ತಡೆಗೋಡೆಯ ಪರಿಕರಗಳನ್ನು ಧ್ವಂಸಗೊಳಿಸಿದ್ದು, ಅವರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಟ್ರಸ್ಟಿನ ಸದಸ್ಯರು ಆಗ್ರಹಿಸಿದ್ದು, ಘಟನೆಗೆ ಸಂಬಂಧಿಸಿದಂತೆ ಈಗಾಗಲೇ ಪೊಲೀಸ್ ಠಾಣೆಗೆ ದೂರನ್ನು ಸಲ್ಲಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಂಜಪ್ಪ, ರಾಮಣ್ಣ, ದಿಲೀಪ್, ವೆಂಕಟೇಶ್, ಮುನಿಶಾಮಿರೆಡ್ಡಿ, ರವಿ, ಬೈರೇಗೌಡ, ರಾಮಾಂಜಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಮೂರು ಕಟ್ ಮಾಡಿದೆ ಸರ್. ಇದು ಮುಳ್ಕಂಬಿ ಮತ್ತು ಮೆಸ್ ಇದ್ದಿದ್ದು ಎರಡು ಕಟ್ ಮಾಡಿದೆ.
ಬನ್ನಿ, ಅಲ್ಲಿ ಹೇಳಿ ಬನ್ನಿ.
ಇದು ಸರ್ವೆ ನಂಬರು ಬೇಕಾಗಿ ಯಾವಾಗಲೂ ಕಿರಿಕ್ ಮಾಡಿಕೊಂಡು ಹೊಡೆದಾಕೋದು, ಗಲಾಟೆಗಳು ಮಾಡೋದು, ರೌಡಿಸಮ್ ಮಾಡೋದು, ಇದೇ ಥರ ದೇವಸ್ಥಾನಕ್ಕೆ ತಂತಿ ಹಾಕಿ ಅವರು ಬಂದು ಹದ್ಬಸ್ಗಾಗಿ ಬಂದೋಬಸ್ತ್ ಮಾಡಿದರೆ ಅದನ್ನು ರಾತ್ರಿ 1 ಗಂಟೆ ರಾತ್ರಿ ಬಂದು ಲೇಡಿಗಳಂತೂ ಹೊಡೆದೋಗಿರ್ತಾರೆ. ಅದಕ್ಕೋಸ್ಕರ ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ. ಅದ್ರ ಪ್ರಕಾರ ಕಾನೂನು ಕ್ರಮ ಜರುಗಿಸಿ ನಮ್ದೇನಿದ್ರು ಇದು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು.
మీ పేరు చెప్పు.
ಈಗ ನಾವು ಬೂರುಗಮಾಕಲಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು, ಮಕ್ಕಳಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು.
జోరుగా చెప్పండి.
ಈಗ ದೇವಸ್ಥಾನ ಬೇಕಾಗಿರೋದ್ರಿಂದ ನಾವು 58 ದೇವಸ್ಥಾನದ ಜಾಗ, ಅದಕ್ಕೋಸ್ಕರ ಅದನ್ನು ಹದ್ಬಸ್ತ್ ಮಾಡೋದಕ್ಕೆ ಎಲ್ಲ ಕೋರ್ಟ್ಗಳಲ್ಲೆಲ್ಲ ನಮಗೆ ಆಗಿದೆ ಆರ್ಡರ್ಗಳು. ಆದ್ರೂ ಯಾವಾಗಲೂ ಕಿರಿಕ್ ಮಾಡ್ತಾ ಇರ್ತಾರೆ. ಕಂಪ್ಲೇಂಟ್ಗಳು ಆಗಿದೆ, ಎಲ್ಲ ಆಗಿದೆ. ಈಗ ಮೊನ್ನೆ ಬಂದು ನಾವು ಹದ್ಬಸ್ಗಾಗಿ ಪರ್ಮಿಷನ್ ತಗೊಂಡು, ಪೊಲೀಸ್ ಪರ್ಮಿಷನ್ ತಗೊಂಡು ಹಾಕಿಟ್ಕೊಂಡು ಲಕ್ಷಾಂತರ ರೂಪಾಯಿ ನಷ್ಟ ಮಾಡಿ ರಾತ್ರಿ ರಾತ್ರಿ ಬಂದು ಹೊಡೆದಾಕಿ ಇದು ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೋಸ್ಕರ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿ ಕಾನೂನು ರೀತಿ ಪ್ರಕಾರ ಶಿಕ್ಷೆ ಕೊಡಿಸ್ಬೇಕು ಅಂತ ನಾವು ಎಲ್ಲ ನಷ್ಟ ಕಟ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಮಾತಾಡ್ತಾ ಇದ್ವಿ.
ನಷ್ಟ ಕಟ್ಟಿಸ್ಬೇಕು.
ಆದರೆ ಇದು ಸರ್ವೆ ನಂಬರ್ ಬೇರೆ, ಅದು ಸರ್ವೆ ನಂಬರ್ ಬೇರೆ. ಅವ್ರಿಗೂ ಇದಕ್ಕೆ ಸಂಬಂಧನೇ ಇಲ್ಲ. ಸಂಬಂಧ ಇಲ್ಲದಕ್ಕೆಲ್ಲ ತೀಟ್ಲೆಗಳು ಮಾಡಿಕೊಂಡು ದೇವಸ್ಥಾನಕ್ಕೆ ಇದು ಮಾಡಬೇಕು ಅಂತ, ತೊಂದರೆ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅದ್ರ ಪ್ರಕಾರ ಕಾನೂನು ಕ್ರಮ ಜರುಗಿಸ್ತೀವಿ.
ಯಾರು ಸರ್?
ನಂದೀಶ್ ರೆಡ್ಡಿ ಸಣ್ಣಪ್ಪು ನಾರಾಯಣಸ್ವಾಮಿ, ಶ್ರೀನಿವಾಸ್ ರೆಡ್ಡಿ ಸಣ್ಣಪ್ಪು ಹನುಮಂತ ರೆಡ್ಡಿ, ಮಂಜುನಾಥ್ ರೆಡ್ಡಿ ಸಣ್ಣಪ್ಪು ಹನುಮಂತ ರೆಡ್ಡಿ, ಅಶೋಕ್ ರೆಡ್ಡಿ ಸಣ್ಣಪ್ಪು ಹನುಮಂತ ರೆಡ್ಡಿ, ಪ್ರಕಾಶ್ ರೆಡ್ಡಿ ಸಣ್ಣಪ್ಪ ಹನುಮಂತ ರೆಡ್ಡಿ,
ಹನುಮಂತ ಅವ್ರ ಮಕ್ಕಳಾದ
ಅರವಿಂದ್ ಸಣ್ಣಪ್ಪ ಶ್ರೀನಿವಾಸ ರೆಡ್ಡಿ, ಸನ್ನಪ್ ಮಂಜುನಾಥ್ ಇವರೆಲ್ಲ ಗುಂಪು ಕಟ್ಕೊಂಡು ಬೇರೆ ಜನಗಳೆಲ್ಲ ಕರ್ಕೊಂಡ್ಬಂದು ರಾತ್ರಿ 1 ಗಂಟೆ ರಾತ್ರಿಯಲ್ಲಿ ರಾತ್ರಿ ರಾತ್ರಿ ಬಂದು ಹೊಡೆದಾಕಿ ಹೋಗಿರ್ತಾರೆ.
ಇದು ಎರಡನೇ ಸರಿ ಪ್ರೂಫ್ ಇದೆ ಸರ್. ಎರಡನೇ ಸರಿ ಇದು ಹೊಡೆದಿರೋದು.
ಹೊಡೆದಿರೋದು. ಈಗಾಗಲೇ NCR ಕೂಡ ಪೆಂಡಿಂಗ್ ಇದೆ.
ಒಂದ್ಸರಿ ಹೊಡೆದಾಕಿದ್ರು, ರೆಡಿ ಮಾಡಿದ್ದೀವಿ.
ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿರೋದು.
ಪ್ರೂಫ್ ಎಲ್ಲ ಇದೆ ನಮ್ಮ ಹತ್ರ. ಫಸ್ಟು ರೆಡಿ ಮಾಡಿರೋದು ಪ್ರೂಫ್ ಎಲ್ಲ ಫೋಟೋಗಳೆಲ್ಲ ಇಟ್ಕೊಂಡಿದ್ದೀವಿ. ಮತ್ತೆ ಎರಡನೇ ಸರಿ ಹೊಡೆದಾಗ ಮತ್ತೆ ರೆಡಿ ಮಾಡಿದ್ದೀವಿ.
ಈಗಾಗಲೇ ಕಂಪ್ಲೇಂಟು NCR pending ಇದೆ.
ಮತ್ತೆ ರಾತ್ರಿ ಹೊಡೆದಿದ್ದಾರೆ. ಎಲ್ಲ proof ಫೋಟೋಗಳಿದೆ. ಫೋಟೋಗಳು ಸಹ ಕಂಪ್ಲೇಂಟ್ ಕೊಡೋಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಫಸ್ಟ್ ಒಂದ್ಸರಿ ಹೊಡೆದಾಕಿದ್ರು ಒಂದು 20 ದಿವಸ ಮೊದಲು. ಮತ್ತೆ ಕಂಪ್ಲೇಂಟ್ ಏನು ಬೇಡ ಅಂದ್ಬಿಟ್ಟು ಮತ್ತೆ ರೆಡಿ ಮಾಡ್ಕೊಂಡಿದ್ದೀವಿ ನಾವು. ಮತ್ತೆ ರಾತ್ರಿ ಬಂದು ಮತ್ತೆ ಹೊಡೆದಾಕಿದ್ದಾರೆ.
ಯಾರೂ ಬರಲಿಲ್ಲ. ಪೊಲೀಸ್ನವ್ರು ಬಂದರು, ಅವರೇ ಹಾಕ್ಸ್ಕೊಟ್ಟು ಹೋದರು.
ರಾತ್ರಿ 1 ಗಂಟೆಯಲ್ಲಿ ಬಂದು ಹೊಡೆದೋಗಿ ಹೋಗಿದ್ದಾರೆ. ಟ್ರಾಕ್ಟರ್ ತಕೊಂಬಂದು ಎಲ್ಲ ಬಿಸಾಕ್ಬಿಟ್ಟು ಕಿತ್ತಾಕ್ಬಿಟ್ಟು ಮೆಸ್
ರಾತ್ರಿ ರಾತ್ರಿ ಹೊಡೆದಾಕಿದ್ದಾರೆ.
ಮೆಸ್ಸೆಲ್ಲ ಎತ್ಕೊಂಡು
ಎತ್ಕೊಂಡು ಹೋಗ್ಬಿಟ್ಟಾರೆ. ಮೆಸ್ಸು ಎಲ್ಲ ಎತ್ಕೊಂಡು ಹೋಗ್ಬಿಟ್ಟಾರೆ.
ಮೆಸ್ ಕೂಡ ಎತ್ಕೊಂಡು ಹೋಗಿದ್ದಾರೆ.
ಅಲ್ಲಿಂದ ಆ ಲಾಸ್ಟಿಂದ
ಹಾಂ,
ಅದೇ ಮೆಸ್ ಕೂಡ
ಇಲ್ಲಿವರೆಗೂ ಕಂಪ್ಲೀಟ್ ಕಟ್ ಮಾಡ್ಕೊಂಡು ಎತ್ಕೊಂಡು
ಕಟ್ ಮಾಡಿಕೊಂಡು
ಎತ್ಕೊಂಡು ಹೋಗಿದ್ದಾರೆ ಅವರು.
ಹೋಗಿದ್ದಾರೆ.
ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ಪ್ರೂಫ್ ಇದೆ. ಎಲ್ಲ ಫೋಟೋಗಳು ಫಸ್ಟಿಂದ ನಾವು ಏನು ಮಾಡಿದೀವೋ ಎಲ್ಲ ಫೋಟೋಗಳು ನಮ್ಮ ಹತ್ರ ಇದೆ. ಅವತ್ತವತ್ತು ಮಾಡಿದ್ದು ಫೋಟೋಗಳು ತಗೊಂಡೋಗಿದ್ದೀವಿ. ಫಸ್ಟ್ ಒಂದ್ಸರಿ ಮಾಡಿದ್ದಾರೆ. ಅದು ಮೆಸ್ ಇತ್ತು ಅವತ್ತು.
ಆಗ ಹಗಲೊತ್ತು ಯಾರು
ಕೂಚುಗಳೆಲ್ಲ ಹೊಡೆದಾಕಿದ್ರು, ಮೆಸ್ ಇತ್ತು. ಇವಾಗ ಕೂಚುಗಳಿಲ್ಲ, ಕೂಚುಗಳು ಇದೆ, ಎಲ್ಲ ಮುರಿದಾಕಿದ್ದಾರೆ, ಕಿತ್ಕೊಂಡು ಹೊಟ್ಟೋಗಿದ್ದಾರೆ.
ಈಗ ಬಂದು ಪೊಲೀಸ್ನವರೇ ನಮಗೆ ಹತ್ಬಸ್ಸಾಗಿ ಕೂಚುಗಳನ್ನ ಹಾಕ್ಬಿಟ್ಟು ಇದು ಮಾಡಿಕೊಟ್ಟು ಹೋದ್ರೂ ಮತ್ತೆ ಬಂದು ರಾತ್ರಿ ರಾತ್ರಿ ಹೊಡೆದಾಕಿ ಹೋಗಿರ್ತಾರೆ.